ಇವು ಬಿ.ವಿ.ಪಾಂಡುರಂಗ ರಾವ್ ಅವರ ಮನೆ. ಅದರ ಮೇಲಿನ ಛಾವಣಿಯಲ್ಲಿ ಇವರ ಸ್ಟುಡಿಯೋ ಇದೆ. ಈ ಸ್ಟುಡಿಯೋದಲ್ಲಿ ಹಲವಾರು ವರ್ಲ್ಡ್ ರೆಕಾರ್ಡ್ ವಿಷಯಗಳ ಸಂಗ್ರಹ ಇದೆ. ಇವರು ಮೇಲೆ ಟಾಪ್ ಲೋಡರ್ಲಿದ್ದಾರೆ ನೋಡಿ. ಇದರಲ್ಲಿ ಚಮಚಗಳಲ್ಲಿ ಹಲವಾರು ಎಲ್ಲ ವ್ಯಂಗ್ಯ ಚಿತ್ರಗಾರರ, ಎಲ್ಲ ಕ್ರಿಕೆಟರ್ಸ್ ಚಿತ್ರ ಬರೆದಿದ್ದಾರೆ. ಸ್ಪೂನ್ ಇದು ಸಹ ಒಂದು ರೆಕಾರ್ಡ್. ಇವರು ರೆಕಾರ್ಡ್ ಮಾಡದಿದ್ದರೆ ಅದೊಂದು ರೆಕಾರ್ಡ್. ಯಾಕೆಂದರೆ ರೆಕಾರ್ಡ್ ಮಾಡ್ತಾನೇ ಇರಬೇಕು ಇವರಿಗೆ. ಇದೆಲ್ಲ ಅವರ ಸ್ಟುಡಿಯೋ ಆಚೆ ಕಡೆ ಇದೆ ನೋಡಿ. ಅವರ ಹತ್ರ ಬಂದ ಪುಸ್ತಕಗಳು ಎಷ್ಟೋ ಪುಸ್ತಕಗಳಿದೆ, ಅದರದ್ದೆಲ್ಲ ತೋರಿಸ್ತಾ ಇದ್ದಾರೆ ನೋಡಿ. 82ರ ಯುವಕ ನೋಡಿ, ಪುಸ್ತಕಗಳು ಹೇಗಿದೆ. ಈಗ ಅವ್ರದ್ದು ಒಂದು ಪುಸ್ತಕ ಅದರ ಬಗ್ಗೆ ಅವರೇ ಮಾಹಿತಿ ಕೊಡ್ತಾರೆ. ಇದು ಬ್ರೆಜಿಲ್ ಇದ್ದ ಸರ್?
ಇಲ್ಲಿ
ಹ್ಞೂ.
cartoon ಕಾಂಪಿಟಿಷನ್ಸ್ ಎಲ್ಲ ಆಗುತ್ತಲ್ಲ, ವಿಶ್ವದ ಲೆವೆಲಲ್ಲಿ ಆಗುತ್ತೆ.
ಹಾಂ. ಹ್ಞೂ. ಹಾಂ.
ಅದೇ ಬ್ರೆಜಿಲಲ್ಲಿ ಕೂಡ ಒಂದು ಕಾಂಪಿಟಿಷನ್ ಆಗುತ್ತೆ.
ಹಾಂ ಹಾಂ.
ಅದೇ ಸಲಾ ಇಂಟರ್ನ್ಯಾಷನಲ್ ಡಿ ಪಿರಾಸಾಕಾಬಾ ಅಂತ ಒಂದು ಜಾಗ ಇದೆ, ಪಿರಾಚಿಕಾಬಾ ಅಂತ ಒಂದು ಜಾಗ ಇದೆ ಬ್ರೆಜಿಲಲ್ಲಿ.
ಹಾಂ ಹಾಂ ಹಾಂ.
ಅಲ್ಲಿ ಪ್ರತಿ ವರ್ಷನೂ ಆಗುತ್ತೆ ಇದು.
ಹ್ಞೂ ಹ್ಞೂ.
ನಾವು ಪ್ರತಿ ವರ್ಷನೂ ಎಲ್ಲದರಲ್ಲೂ ಮಾಡ್ತಾ ಇರ್ತೀನಿ, ಪಾರ್ಟಿಸಿಪೇಟ್ ಮಾಡ್ತಾ ಇರ್ತೀನಿ.
ಹಾಂ. ಹ್ಞೂ.
ಅದರಲ್ಲಿ ಇದು ಒಂದು ಸಾರಿ ಮಾಡೋದ್ರಲ್ಲಿ ಇದು 42ನೇ ಪಿರಾಸಿಕಾಬಾ ಕಾಂಪಿಟಿಷನ್ ಇದು ಪಾರ್ಟಿಸಿಪೇಟ್ ಅಂದರೆ 2015ನೇ ಇಸ್ವಿನಲ್ಲಿ ಆಗಿದ್ದು.
ಹಾಂ. ಹ್ಞೂ ಹ್ಞೂ ಹ್ಞೂ.
ಅದರಲ್ಲಿ ಏನಾಯಿತು ಅಂದರೆ ಒಂದು ಸಬ್ಜೆಕ್ಟ್ ಕೊಟ್ಟಿರ್ತಾರೆ, ಯೂನಿಮೇಡ್ ಹೆಲ್ತ್ ಅವಾರ್ಡ್ ಅಂತ.
ಹಾಂ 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 ಹಾಂ.
ಯೂನಿಮೇಡ್ ಹೆಲ್ತ್ ಅವಾರ್ಡ್ ಅಂತ ಒಂದು ಹೆಲ್ತ್ ಬಗ್ಗೆ ಒಂದು cartoon ಮಾಡಕ್ಕೆ ಕಳಿಸ್ತೀವಿ.
ಹ್ಞೂ.
ಸೊ ನಾನು ಒಂದ್ಸಾರಿ ಕಳಿಸಿ, ಇದೇ ಆ್ಯಸ್ ಯೂಶುವಲ್ ಕಳಿಸೋತ ಕಳಿಸ್ತಾ ಇದ್ದೆ.
ಹಾಂ.
ಅದರಲ್ಲಿ ಒಂದು ಮಾತ್ರ ಕೊಡ್ತಾರೆ ಪ್ರೈಸು, ಬೇರೆ ಸೆಕೆಂಡು ಅಥವಾ ಥರ್ಡು ಯಾವುದೂ ಇಲ್ಲ.
ಹ್ಞೂ. ಹಾಂ ಹಾಂ ಹಾಂ.
ಅದರಲ್ಲಿ ಯೂನಿಮೇಡ್ ಹೆಲ್ತ್ ಅವಾರ್ಡಲ್ಲಿ ನನ್ನ cartoon ಗೆ ಅದು ಮೊದಲನೇ ಬಹುಮಾನ, ಮೊದಲನೇದು ಅಂತ ಹೇಳೋಕ್ಕಾಗಲ್ಲ, ಬಹುಮಾನ ಸಿಕ್ಕಿದ್ದಕ್ಕೆ.
ಹ್ಞೂ ಹ್ಞೂ. ಬಹುಮಾನ. ಹಾಂ. ಹೌದು.
ಅದಕ್ಕೆ 5,000 ಬ್ರೆಜಿಲ್ ಡಾಲರ್ಗೆ ನಮಗೆ ಕೊಟ್ಟಿದ್ದಾರೆ.
ಹಾಂ.
ಅದರಲ್ಲಿ ಆದ cartoon ಬಗ್ಗೆ ಹೇಗೆ ಚೆನ್ನಾಗಿದೆ ಅನಿಸ್ತದೆ.
ಹ್ಞೂ ಹ್ಞೂ
ನಾನು ಕನಸು ಮನಸ್ಸಿನಲ್ಲೂ ನಾನು ಅನ್ಸ್ಕೊಂಡಿರಲಿಲ್ಲ ನನಗೆ ಈ ರೀತಿ ವಿಶ್ವ ಲೆವೆಲಲ್ಲಿ ಒಂದು cartoon ಗೆ ನನಗೆ ಸಿಗುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲೂ ಕಾಂಪಿಟಿಷನ್ಸಲ್ಲಿ 914 ಜನ ಕಾರ್ಟೂನ್ಸ್ ವಿಶ್ವ ಲೆವೆಲಲ್ಲಿ ಬಂದಿರೋದು, ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿರೋದು ನಮ್ಮ ಸಬ್ಜೆಕ್ಟಲ್ಲಿ.
ಹ್ಞೂ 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 ಹ್ಞೂ
ಅದರಲ್ಲಿ ನಮಗೆ ಮೊದಲನೇ ಸಿಕ್ಕಿರೋ ಕಾರ್ಟೂನ್ಸ್ ನನಗೆ ಇದು ಸರ್ಪ್ರೈಸಿಂಗ್, ಇದು ಹೇಗೆ ಸಿಕ್ತು ಅಂತ.
ಹ್ಞೂ ಹ್ಞೂ.
ಎನಿವೆ, ಗಾಡ್ is great.
ಅದರಲ್ಲಿ ನಿಮಗೆ ಎಷ್ಟು ಹಣ ಬಂತು ಇಂಡಿಯನ್ ರುಪೀಸಲ್ಲಿ? ಇಂಡಿಯನ್ ರುಪೀಸಲ್ಲಿ $1,000. ಅಯ್ಯೋ,
ಅದು ಒಟ್ಟು ನನಗೆ 86,000 ರೂಪಾಯಿ ನನ್ನ ಅಕೌಂಟಿಗೆ ಬಂದಿದ್ದು.
86,000 ಬಂದಿದೆ.
86,000
ಅದಕ್ಕೆ ನಿಮಗೆ ಟ್ಯಾಕ್ಸ್ ಹೋಗಿತ್ತೆ? ಟ್ಯಾಕ್ಸ್ ಕಟ್ಟಿದ್ರ?
ಟ್ಯಾಕ್ಸ್ ನಾನೇ ಕೊಟ್ಟಾಗಿಲ್ಲ, ಎಲ್ಲ ಅವರೇ ಕಟ್ ಮಾಡಿ ಕಳಿಸ್ತಾರೆ, ಎಲ್ಲ ನಾನೇನು ಕೊಡೋಗಿಲ್ಲ.
ಕಟ್ಟಿದಾರ. ಹಾಂ.
86,000 ನಾನು ಕೊಟ್ಟಿದ್ದೆ ಆಯಿತು.
ಅಂತೂ ವಿದೇಶಿ ವಿನಿಮಯವನ್ನು ಗಳಿಸಿದ್ದೀರಿ.
ಇಲ್ಲಿ ಮುಖ್ಯವಾದ ವಿಷಯ ಅಂತಂದರೆ ಈ ಕ್ಯಾಶ್ ಅವಾರ್ಡು ಆಮೇಲೆ ನಂತರ ಬಂತು, 3-4 ಕಡೆ ಎಲ್ಲ ಬಂದಿದೆ.
ಹ್ಮ್. ಹಾಂ.
ಆದರೆ ಮೊದಲನೇ ಸಾರಿ ಆದ್ರಿಂದ ನಮಗೆ ಆ ಸಂತೋಷನ ಹೇಳೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ. ಹೌದಾ? ಹೌದೌದು.
ಹೇಗೆ ಅಂತ ಈಗ ನನಗೂ ಸಾಧ್ಯವಾದ ಈ ಥರ ಕ್ಯಾಶ್ ಅವಾರ್ಡು.
ನೀವು ಎಷ್ಟನೇ ವರ್ಷದಿಂದ ಅಂತಾರಾಷ್ಟ್ರೀಯ ಬಹುಮಾನ ಸ್ಪರ್ಧೆಗೆ ಮಾಡ್ತಾ ಇದ್ರಿ?
ನಾನು 1995ನೇ ಇಸ್ವಿಯಿಂದ ಸುಮಾರು ಮಾಡ್ತಾ ಇದ್ದೆ.
ಅಂದರೆ ನಿಮ್ಗೆ ಈ ಅದನ್ನು ಅಟೆಂಪ್ಟ್ ಮಾಡಿ 20 ವರ್ಷ ಆದಮೇಲೆ ಬಹುಮಾನ ಸಿಕ್ಕಿದ್ದು.
25 ವರ್ಷ.
ಅದು 25 ವರ್ಷ ಆದಮೇಲೆ ಬಹುಮಾನ ಸಿಕ್ಕಿದ್ರಿ. ಅದರೊಟ್ಟಿಗೆ ನೀವು ನಿಜವಾಗಿ ಪೋಸ್ಟಲ್ ಡಿಪಾರ್ಟ್ಮೆಂಟು ನಿಮ್ಗೊಂದು ಅವಾರ್ಡ್ ಕೊಡಬೇಕು, ಅಷ್ಟು ಕಳಿಸ್ತಾ ಇದ್ರಿ ನೀವು.
ಏನು ಅಂದರೆ ನಮಗೆ ಬರೀ ಸರ್ಟಿಫಿಕೇಟು ಪುಸ್ತಕಗಳು ಬರೋದು, ನಮ್ಮ cartoon ಪ್ರಿಂಟ್ ಆಗುತ್ತಲ್ಲ, ಆ ಪ್ರಿಂಟ್ ಆಗಿದ್ದ ಪುಸ್ತಕಗಳು ನಮ್ಗೆ ಕಳಿಸೋರು.
ಹಾಂ ಹಾಂ
ಕೆಲವು ಕಡೆ ಕೆಲವು ಬರ್ತಾ ಇರಲಿಲ್ಲ, ಕೆಲವು ಸಿಗೋದು.
ಹಾಂ.
ಸೊ ಏನೋ ಗಾಡಿ ಎಲ್ಲ ಪುಸ್ತಕಗಳು, ಸಾಕಷ್ಟು ಪುಸ್ತಕಗಳು ಬಂದಿದೆ.
ಹ್ಞೂ
ಇದರಲ್ಲಿ 75 ಪುಸ್ತಕಗಳು ಬಂದಿದೆ.
ಹ್ಞೂ
ಸೊ ನಮ್ಮ cartoon ಅದ್ರಲ್ಲಿ ಇದೆ. ಸೊ ಇದೇ ದೊಡ್ಡ ನಮಗೆ ಸಾಹಸ ಮಾಡ್ದಂಗೆ ಆಯ್ತು, ಇದೇ ನಮಗೆ ದೊಡ್ಡ ಅಚೀವ್ಮೆಂಟ್ ಅಂತೀವಲ್ಲ, ಅದೇ ದೊಡ್ಡ ಅಚೀವ್ಮೆಂಟ್ ಆಗುತ್ತೆ ನಮಗದು.
ಹ್ಞೂ ಹ್ಞೂ ಹಾಂ. ಓಕೆ, ಇದು ಸ್ಪೇನ್ ಭಾಷೆಯಲ್ಲಿದೆ ಆಚೆ ವಿಷಯ.
ಇದು
ಓಕೆ, ತೆಗಿ ತೆಗಿ.
42ನೇ ಇಂಟರ್ನ್ಯಾಷನಲ್ ದೇಶಪತಿ ಸಭಾ ಆಗೋದು.
ಹ್ಞೂ
ಇವೆಲ್ಲ ಪೇಜ್ಗಳ ಮೇಲೆ ಇರ್ತಲ್ಲ, ಈಗೆಲ್ಲ ಎಲ್ಲ ಅವರು ಮುನ್ನುಡಿ ಬರೆದಿದ್ದಾರೆ, ಎಲ್ಲ ಮುನ್ನುಡಿ ಎಲ್ಲ ಅಲ್ಲಿ ಬೇರೆ ಬೇರೆ ಸಬ್ಜೆಕ್ಟ್ ಮೇಲೆ ವಿಷಯಗಳ ಮೇಲೆ ಬರೆದಿರ್ತಾರಲ್ಲ, ಅದ್ರ ಮೇಲೆ ಇವೆಲ್ಲ cartoon ಥರ ಬರೀತಾರೆ. ಅದು ಬೇರೆ ವಿಷಯ, ಇದು ಯಾವುದೋ ಬೇರೆ ವಿಷಯ ಇರ್ತದೆ, ಇದು ಬೇರೆ ವಿಷಯ ಇರುತ್ತಲ್ಲ.
ಹ್ಞೂ ಹ್ಞೂ
ಹೀಗೆ ಇದೊಂಥರ A12 cartoons ಅಂತಾರೆ, ಇದೊಂಥರ ಕಾರ್ಟೂನ್ಸು ನೋಡಿ. ಇದು ಬೇರೆ ಬೇರೆ ವಿಷಯ, ಇದು ಹೆಲ್ತ್ ಬಗ್ಗೆ. ಅದು ಈ ಕಾರ್ಟೂನ್ಗೆ ಒಂದು ನನಗೆ ಅವಾರ್ಡ್ ಕೊಟ್ಟಿದ್ದಾರೆ.
ಹ್ಞೂ. ಇದು ಇದಕ್ಕೋಸ್ಕರ ಬರ್ದದ್ದು ಅಥವಾ
ಇದರಲ್ಲಿ ಒಂದು ಇದು ಏನು ಅಂದರೆ cartoon ನಾವು ಬರೆದು ಅಂದ್ಕೊಂಡು ಬರ್ದಿದ್ದು, ಅದೊಂದು ದೊಡ್ಡ ಟ್ರಾಫಿಕ್ ಇದು.
ಹಾಂ
ಈ ಟ್ರಾಫಿಕ್ ಎಲ್ಲ ಸುತ್ತಮುತ್ತ ಎಲ್ಲ ಕಡೆನೂ ಜಾಮ್ ಆಗಿದೆ, ಎಲ್ಲ ಕಡೆ ಕಾರ್ಗಳು ನಿಂತೋಗಿದೆ.
ಹೌದು.
ಹಾಗೆ ಮಧ್ಯೆ ಆ ಆ್ಯಂಬುಲೆನ್ಸು ಸಿಗಾಕೊಂಡಿದೆ.
ಹ್ಞೂ
ಅಲ್ಲಿರೋ ಒಳಗಿರೋ ಪೇಷಂಟನ್ನು ಹೇಗೆ ಅಲ್ಲಿಗೆ ತಲುಪಿಸೋದು ಕಷ್ಟ.
ಹ್ಞೂ ಹ್ಞೂ ಹ್ಞೂ
ಆದರೆ ಅಲ್ಲಿನ ಸ್ಟಾಫ್ ಇದೆಯಲ್ಲ, ಅವರು ಭಾಳ ಆನೆಸ್ಟು, ಸಿನ್ಸಿಯರ್, ಡೆಡಿಕೇಟೆಡ್ ಆದ್ದರಿಂದ ಅವರು ಆ ಪೇಷಂಟನ್ನು ಹಾಗೆ ಹೇಗಾರು ಮಾಡಿ ಸಾಗಿಸ್ಬೋದು ಅಂದ್ಬಿಟ್ಟು ಕಾರುಗಳ ಮೇಲೆ ಹತ್ಕೊಂಡು ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದು cartoon ವಿಷಯದಲ್ಲಿ ಬರ್ದಿರೋ ವಿಷಯ ಅಂದ್ರೆ ಪ್ರಾಕ್ಟಿಕಲ್ ಸಾಧ್ಯ ಇಲ್ಲ.
ಹ್ಞೂ
ಆದರೆ ಒಂದು ಪ್ರಾಕ್ಟಿಕಲ್ ತೋರ್ಸೋಕ್ಕೆ ಸಾಧ್ಯ ಇಲ್ಲ, ಅದನ್ನು ಸಾಧ್ಯ ಆಗುತ್ತೆ ಅಂದರೆ ಅವ್ರು ತೋರಿಸುತ್ತೆ ಎಷ್ಟು ಡೆಡಿಕೇಟೆಡ್ ಅಂತ.
ಹ್ಞೂ.
ಬಟ್ ಈ cartoon ಅವ್ರಿಗೆ ಇಷ್ಟವಾಗಿದೆ.
ಇದು ನೀವು ಫೋಟೋಶಾಪಲ್ಲಿ ಏನೋ ಟಚ್ ಮಾಡಿದ್ದೀರಾ? ಫೋಟೋಶಾಪಲ್ಲಿ ಟಚ್ ಮಾಡಿದ್ದೀರಾ?
ಇಲ್ಲ, ಮೊದಲು ಹ್ಯಾಂಡ್ ಡ್ರಾನೇ ಮಾಡಿದ್ದು, ಎಲ್ಲ ಹ್ಯಾಂಡ್ ಡ್ರಾ ಮಾಡಿಬಿಟ್ಟು ಆಮೇಲೆ ಕಲರಿಂಗ್ ಎಲ್ಲ ಮಾಡಿದ್ವಲ್ಲ, ಅದನ್ನು ಎಡಿಟಿಂಗು ಕಲರಿಂಗ್ ಮಾಡಿದ್ರೆ
ಹಾಂ ಹಾಂ ಹೌದು. ಇದು ಆರೋಗ್ಯದ ವಿಷಯದ ಬಗ್ಗೆ ಮಾಡ್ದ.
ಆರೋಗ್ಯದ ವಿಷಯದ ಬಗ್ಗೆ ಮಾಡ್ತಾರೆ.
ಈ ಆರೋಗ್ಯದ ಬಗ್ಗೆ 2015ರಲ್ಲಿ ಬೇರೆ ಬೇರೆ ವ್ಯಂಗ್ಯಚಿತ್ರಗಾರರು ಏನೆಲ್ಲ ಬರ್ದಿದ್ದಾರೆ ಅಂತ ಒಂದ್ಸಲ ಗ್ಲಾಸ್ ಮಾಡಿ ನೋಡಿ.
ಯೂನಿಮೇಟ್ ಕೆಲವೆಲ್ಲ ಇದ್ರಲ್ಲಿ ಕೆಲ ಕೊಟ್ಟಿದ್ದಾರೆ, ಕೆಲವು
ಇದರಲ್ಲೊಬ್ಬರು ಡಾಕ್ಟರ್ಗಳು ಏನೋ ಮಾತ್ರೆಯನ್ನು ನಾಲಿಗೆಯನ್ನು ತೋರಿಸ್ತಾ ಇದ್ದಾರೆ.
ಕೊಟ್ಟಿದ್ದಾರೆ, ಹೌದು
ಇದು ಕೊಲಂಬಿಯಾದ ಚಿತ್ರ.
ಕೊಟ್ಟಿದ್ದಾರೆ. ಕೆಲವೆಲ್ಲ ಸೆಲೆಕ್ಟ್, ಅದಕ್ಕೂ ಸೆಲೆಕ್ಟ್ ಮಾಡಿರ್ತಾರೆ, ಗೊತ್ತಾಗಲ್ಲ.
ಆಮೇಲೆ ನೋಡಿ, ಆರೋಗ್ಯದ ನೋಡಿ.
ಆಗೋದಿಲ್ಲ. ಆರೋಗ್ಯ ಬಗ್ಗೆ ಎಲ್ಲ ಮಾಡಿದ್ದಾರೆ.
ಹ್ಮ್.
ಇಲ್ಲಿ ಸಬ್ಜೆಕ್ಟ್ಸ್ ಎಲ್ಲ ಇರುತ್ತೆ, ಆರೋಗ್ಯದ ಬಗ್ಗೆ ಆಗಲಿ, ಕ್ಯಾರಿಕೇಚರ್ಸ್ ಬಗ್ಗೆ ಆಗಲಿ, ಎಡಿಟೋರಿಯಲ್ ಕಾರ್ಟೂನ್ಸ್ ಅಂತ ಇರುತ್ತೆ, ಅದು ಬಗ್ಗೆ ಬರುತ್ತೆ, ಸ್ಟ್ರಿಪ್ ಕಾರ್ಟೂನ್ಸ್ ಅಂತ ಇರುತ್ತೆ.
ಹ್ಮ್, ಹ್ಮ್. ಹೌದೌದು ಸರ್.
ಅದೇ ಒಂದೊಂದು ಬೇರೆ ಬೇರೆ ಕೊಟ್ಟಿರ್ತಾರೆ ಕಾಂಬಿನೇಷನ್ಸು. ಹೀಗಾಗಿ
ಇದು ಡ್ರೋನ್ ಕಾಟ. 2015ರಲ್ಲಿ ಡ್ರೋನ್ ಇತ್ತಾಗರೆ. ಎಲ್ಲ ಇರುತ್ತೆ ನೋಡಿ.